ಅಣ್ಣ ಏನ್ ಬೇಕ್ರಿ ಅಣ್ಣ?
ನನ್ನ ಲಗ್ನಕ್ಕ ಮೂರು ಥರ ಸ್ವೀಟ್, ಎರಡು ಥರ ಪಲ್ಯ, ಚಪಾತಿ, ಅನ್ನ ಸಾರ ಮಾಡ್ಬೇಕು. ಎಷ್ಟಾಕದ ಹೇಳ?
ಅಣ್ಣ ಇದು ಅರ್ಬಿ ಅಂಗಡಿ ಐತ್ರಿ ಅಣ್ಣ.
ಅಲ್ಲೂ ಅರ್ಬಿ ಅಂಗಡಿ ಬಂದು ಏನು ಬೇಕಂತ ಕೇಳ್ತಿಲ್ಲ, ತಿಳಿತದಿಲ್ಲ ನಿನಗೆ?
ಇಲ್ಲ ಇಲ್ಲ, ಸಾರಿ ಸಾರಿ ಅಣ್ಣ, ಸಾರಿ, ಸ್ವಲ್ಪ ಮಿಸ್ಟೇಕ್ ಆಯ್ತು ಹೇಳ್ರಿ. ಏನ್ ಬೇಕು ಹೇಳ್ರಿ? ಸಾರಿ, ಅರ್ಬಿ ಯಾವ್ದು ಕೊಡ್ಲಿ ಹೇಳ್ರಿ.
ಮೊದಲೇ ನನಗೆ ಹಾರ್ಟ್ ಪ್ರಾಬ್ಲಮ್ ಐತಿ, ತೀರ್ಸಕ್ಕೆ ಹಚ್ಬೇಡ. ನನ್ನ ಮದುವೆ ಐತಿ, ಚಲೋ ಅರ್ಬಿ ತೋರಿಸು.
ಹಾರ್ಟ್ ಪ್ರಾಬ್ಲಮ್ ಐತ್ರಿ? ಸಾರಿ ಶರ್ಟ್ ಯಾವ ಕಲರ್ ತೋರ್ಸಲ್ರಿ?
ಸಾವ್ಕಾಸ್ ಸಾವ್ಕಾಸ್,
ಸೈಜ್ ರೀ ನಿಮ್ಮದು? ತೋರಣ. ಹ್ಞೂ
ಚಲೋ ಚಲೋ ತೋರಿಸು.
ತೋರ ತೋರಿ ನೋಡ್ರಿ ಅಣ್ಣ.
ಬೈ ಚೆಕ್ಸ್ದಾಗ ತೆಗಿಬೇಡ, ಪ್ಲೇನ್ದಾಗ ತೆಗಿ.
ಹಾಂ ಪ್ಲೇನ ತೋರಿಸ್ರಿ.
ಹಾಂ, ಅದು ತೆಗೆದು ಅಲ್ಲೈತೆ ವೈಟ್ ಅಂತ.
ಓಕೆ ಓಕೆ, ಯಾವ್ದ್ರಿ?
ಹಾಂ ಹಾಂ ಇದು ಲೈನಿಂಗ್.
ಅಬೇ ಸಾಲೆ.
ಏಯ್ ಮಾರಿ ಹೋಯ್ತೇನ?
ಸಾರಿ ಅಣ್ಣ, ಸಾರಿ, ಅದು ಸುಸ್ತಾಯ್ತಲ್ರಿ. ಯಾವ್ದು ಬೇಕ್ರಣ್ಣ ಇದ್ರಾಗ?
ಯಾವ ಲೈಕ್ ಇಲ್ಲ ಬೈ, ಯಾವ ಬೇಡ.
ಹಾಂ ಏ ಅಣ್ಣ, ಏ ಏ ಅಣ್ಣ, ಎಲ್ಲ ತಗಸಿ ಯಾವ ಬೇಡ ಅಂದ್ರೆ ಹ್ಯಾಂಗ ಅಣ್ಣ? ಒಂದು ಯಾವ್ದು ತೊಗೊಂಡು ಹೋಗೋಣ.
ಲೈಕ್ ಆದ್ರೆ ತೊಗೋಬೇಕಿಲ್ಲ,
ಏ ಲೈಕ್ ಲೈಕ್ ಮಾಡ್ಕೋರೋ ಅಣ್ಣ, ಮತ್ತೆ ಎಲ್ಲ ತಗಸಕಚ್ಚಿಲ್ಲ, ಮತ್ತೆ ಹೆಂಗ್ ಮಾಡ್ಬೇಕು ನಾ?
ನಾನು ಲೈಕ್ ಇಲ್ಲತ್ತೆ ಬಿಟ್ಟು ಹೊಂಟೀನಿ. ಚಲೋ ಇದ್ರೆ ನಾನು ತೊಗೊಂಡು ಹೋಗಿದ್ದೆ.
ಏನ ಕೇಳೋಣ, ಚಲೋ ಅದಾವ ಎಲ್ಲ ತಗಸಿ ಬಿಟ್ಟು ಹಂಗೆಲ್ಲ ನಾವು ಯಾವ್ದು ತೊಗೊಂಡು ಹೋಗಿ ಯಾವ ಚಾಯ್ಸ್ ಮಾಡ್ಕೊಂಡು.
ಯಾಕೆ ತೊಗೋಬೇಕು ನನಗೆ?
ಲೈಕ್ ಆಗಿಲ್ಲ ಬಿಟ್ಟಿನ.
ಏ ಹಂಗಿಲ್ಲ, ಯಾವ್ದು ತಗೋ.
ಏಯ್ ದಾದಾಗಿರಿ ಮಾಡ್ತೀಯ?
ಏ ಬಾಗಲ ಮುಚ್ಚ ಹೇಳ್ತೀನಿ.
ಅಣ್ಣ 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 ಅಣ್ಣ, ಮೊನ್ನೆ ಒಂದ್ ಟಿ ಶರ್ಟ್ ಒಯ್ದಿದ್ದೆ ಅಲ್ಲ, ಆ ಟಿ ಶರ್ಟ್ ನೋಡಿ ಒಂದ್ ಹುಡುಗಿ ಬಿದ್ಲು.
ಏನಾಯ್ತು ಏನಾಯ್ತು ಅಲೇ? ಏನಾಯ್ತು ಅಪ್ಪಿ? ಏ ಏನಾಯ್ತು ಅಲೇ? ಒಯ್ದಿದ್ದಿ ಏನ್ ಗಟರ್ನ ಬಿದ್ಲೋ, ಕೆರೆಯಾಗ ಬಿದ್ಲೋ, ಏನ್ ಎಲ್ದಾಗ ಬಿದ್ಲೋ, ಎಲ್ಲಿ ಬಿದ್ಲೋ?
ಅಣ್ಣ ನನಗ್ ಲವ್ ಮಾಡತ್ತಾಳ ಅಣ್ಣ, ನನಗ್ ಬಿದ್ಲು.
ಮತ್ ಚಲೋನೇ ಆಗೈತಲ್ಲ, ಎದಕ್ ಆಗೈತಿ ಕಿಸ್ಬಾಯ್ ಆಗೈತಿ?
ಏ ಅಲ್ಲ ಅಣ್ಣ, ಮೊನ್ನೆ ಮತ್ ಮತ್ತೊಂದ್ ಟಿ ಶರ್ಟ್ ಒಯ್ದಿದೆ, ಅದು ಮೊನ್ನೆ ಒಯ್ದಿದೆ ಅಲ್ಲ ಅಣ್ಣ, ಅದನ್ನ ಹಾಕೊಂಡ್ ನೋಡಿಂದಕಿ ಬ್ರೇಕಪ್ ಅನ್ನತ್ ಬಿಟ್ಟಾಳ.
ಅವನ ಆಕಿ ನಿನ್ ಲವ್ ಮಾಡ್ತಾಳೆ ಏನ್ ಪ್ಯಾಂಟ್ ಶರ್ಟ್ ನೋಡಿ ಲವ್ ಮಾಡ್ತಾಳೆ ಆಕಿ?
ನಾ ಏನ್ ಮಾಡ್ತಿ ಗೊತ್ತಿಲ್ಲ, ನಾ ಇನ್ನೊಂದ್ ಟಿ ಶರ್ಟ್ ಕೊಡು ಅಣ್ಣ.
ಇನ್ನೊಂದು ಟಿ ಶರ್ಟ್ ಕೊಟ್ರೆ
ಆ ಟಿ ಶರ್ಟ್ ಹಾಕೊಂಡ್ ನೋಡಿದ್ರೆ ಆಕಿ ಕಾಂಪ್ರಮೈಸ್ ಆಗ್ಬೇಕಣ್ಣ. ನನಗೆ ಏನ್ ಮಾಡ್ತಿ ಗೊತ್ತಿಲ್ಲ, ಒಟ್ಟು ಬೇಕು
ನಾವು ಇಂಥ ಹುಡುಗಿಯರ್ ವೈದ್ಯ ಎಲ್ಲ ಮಾಡ್ಬೇಕಂತ.
ಅಣ್ಣ. ಏನಂದ್ ಅಣ್ಣ?
ಏ ಮರೇ, ಚಲೋ ಅಂಗಡಿ ವೈದ್ಯ ಕೇಸಿ ಅರ್ಬಿ ಸೆಲೆಕ್ಷನ್ ಅಂತ ಹೇಳ. ಅರ್ಬಿ ಸೆಲೆಕ್ಷನ್ ಮಾಡೋದ್ ಬಗ್ಗೆ ಹೇಳಿದೆ. ಇಲ್ಲ ಬಾಯ್, ಇದು ಮಾಡು, ಹೋಗು ಮಾಡ್ ಪಟ್ಕ. ಹ್ಮ್ ಹೋಗ ಸಾಕ್ ಸಾಕು, ಹೋರಿ ಪಟ್ನ.
ಸಕ್ಸಸ್ ಆಕದಲ್ಲ ಅಣ್ಣ, ಫುಲ್ ಸಕ್ಸಸ್ ಅಣ್ಣ.
ಸಕ್ಸಸ್
ಸಕ್ಸಸ್ ಅಣ್ಣ, ಸಕ್ಸಸ್
ಸಕ್ಸಸ್ ಅದ, ನೀ ಖುಷಿ ಸಾಕು. ಏನ್ ಕೊಟ್ಟಿಲ್ಲ
bro bro bro
bro?
ಆ
ಹಾ ಬ್ರೋ ಬ್ರೋ ಕೊಟ್ಟೆನ ನಾನು ನಿನಗ. ಏನು ಆಕಿಗೆ ಭಾಳ ಏನ್ ಇಷ್ಟ ಅದು ಕೂಡ ಅಂದಿದ್ದೆ, ಅದು ಬ್ರೋ ಇಷ್ಟ ಆಯ್ತು ಆಕಿಗೆ?
ಅಣ್ಣ, ಬ್ರೋ ಇಷ್ಟ ಆಯ್ತಣ್ಣ ಆಕಿಗೆ.
ಹಾ ಬ್ರೋನ್ ಇಷ್ಟ ಆಯ್ತು ಆಕಿಗೆ? ಇರ್ಲ, ಅಟ್ ನೀ ಚಲೋ ಸಾಕು.
ಆ
ಹಾ ಏನ್ ಸ್ಯಾಲ್ರಿ ಬೇಡಲ್ಲ, ಆಯ್ತಾ?
ಏನ್ ಬ್ಯಾಡ ಈಗ, ನಾ ಹ್ಯಾಪಿ ಅದೇನಿ ಈಗ.
ಹ್ಯಾಪಿ ಅದಿಲ್ಲ?
ಹಂಗೇನ್ರ ಇತ್ತಂದ್ರ ಹೋಗ್ರಲೆ.
ಹಾ ಫೋನ್ ಹಚ್ಚ. ಹ್ಞೂ ಹಾ ಹೋಗ ಬ್ರೋ. ಬ್ರೋ ಇವ ಯಾವ ಮರಾಡ್ಸಿ ಮಗ ಹೋಯ್ದು ನಾ ಏನು ಹೇಳಿನಿ, ಅವ ಏನು ಕೊಟ್ಟನು ಇದಕ್ಕೆ. ಅಣ್ಣ ಪ್ಯಾನ್ ಹತ್ಲೇನ್ರಿ?
ಏ ಬ್ಯಾಣ, ಇಲ್ಲೇ ಅದ ಪ್ಯಾನ್. ಬೈ, ನಂದು ಮದುವೆ ಐತಿ.
ಹಾಂ ರೀ.
ಸೀರೆ ಆ ಸಾರ್ ರೇಟ್ ಮ್ಯಾಗಿನೂ ಮತ್ತು ಕುಡ್ತಾ
ಹಾಂ ಹಾಂ ರೀ.
ಬಿಗರಿ ಕೊಡಾಕ ಒಂದು ಹೊಸ ಶರ್ಟ್, ಚಲೋ ಶರ್ಟ ಪ್ಯಾಂಟ, ಒಂದು ಹೊಸ ಟಾವೆಲ ಟೊಪಿಗೆ, ಇವೆಲ್ಲ ತೊಗೊಳಕ್ಕೆ ಚಲೋ ಅಂಗಡಿ ಎಲ್ಲಿ ಸಿಗ್ತೈತ್ರಿ?
ಹಾಂ
अबे साले।
ಹಾಂ
ಇವೆಲ್ಲ ತೊಗೊಳಕ್ಕೆ ಚಲೋ ಅಂಗಡಿ ಎಲ್ಲಿ ಸಿಗ್ತೈತ್ರಿ ಅಂತ ಕೇಳಿದೆ ರೀ.
ಮತ್ತೆ ನಮ್ಮ ಅಂಗಡಿ ಏನ ನಮ್ಮ ಅಂಗಡಿ ಸಿಗಲ್ಲೇನ?
ಸಿಗ್ತಾವನ್ರಿ ನಿಮ್ಮ ಅಂಗಡಿ ಎಲ್ಲ? ಇವೆಲ್ಲ ಚಲೋ ಎಲ್ಲಿ ಸಿಗ್ತಾವ ಅಂತಂದ್ರೆ ಹೊಡಿತಾನಲ್ಲ ಮಾರ.
ಏನೋ ಭಾಳ ದಿನ ಆಯ್ತು ಅಂಗಡಿ ಬಂದಿಲ್ಲ.
ಸ್ವಲ್ಪ ಬಿಸ್ನೆಸ್ ಲಾಸ್ ಇತ್ತು ಬೈ, ಅದಕ್ಕೆ ಸ್ವಲ್ಪ ಬರೋದು ಲೇಟ್ ಆಯಿತು.
ಎಷ್ಟು ಟೈಮ್ ಬಂದಿದ್ದೀನ?
ಯಾ ಹಂಗೆ ಇರ್ತಾವ ನಮ್ಮ ಅಬ್ಬರ.
ಟೀ ತಗೊಳ್ಳೆ
ಬಂದ ಒಂದ್ಸಲ ಬರೀ ತಿನ್ಸನ್ ಕೊಡ್ತಿಲ್ಲ, ಚಾರ್ಜ್ ಕೊಡು. ನೋಡು ಕ್ವಾಲಿಟಿ ಐತಿ ನೋಡು, ಹೆಂಗೈತೆ ಅರಿಬಿ.
ಚಾರ್ಜ. ಹ್ಞೂ ಚಲೋ ಆಯ್ತು.
ಹಾಂ, ನಾನು ಫೋನ್ಪೇ ಮಾಡ್ತೆ, ಕ್ಯಾಶ್ ಕೊಡ್ತೇವೆ?
ಫೋನ್ ಪೇ ಮಾಡ್ತೀನಿ ನೋಡು. ಹ್ಞೂ ಮಾಡ್ತಿದ್ರ ಬಾ.
ಫೋನ್ಪೇ ಮಾಡ್ತೆ, ಬರ್ತೀನಿ.
ಒಂದೊಂದು ತಗೊಂಬರ ಸಿಕ್ಕಂಗ ಒಂದು ಹಾಕಿ ತಗೊಂಬ
ಏನು ಲಾಸ್ ಹಂಗೆ ಇರ್ತವಪ್ಪ ನಮ್ದು.
ತಗೊಂಬ.
ನಡಿತೀನಿ. ಹಾಂ
ಅಣ್ಣ, ಪಿಂಕ್ ಕಲರ್ ಶರ್ಟ್ ತೋರ್ಸಲ್ಲ ಅಣ್ಣ.
ಹಾಂ ರೀ. ಪಿಂಕ್ ಒಳಗೆ ರೀ ತಗೋರಿ, ಮಣಗಣ ಐತೆ ನೋಡ್ರಿ.
ಹಾಂ ರೀ,
ತಗೋರಿ
ಚಲೋ ಐತೆ ಅವ ಮರ. ನನಗೆ ಹೇಗೈತ್ಲೇನ ಇದು? ಇದು ರೇಟ್ ಎಷ್ಟು ಅಣ್ಣ?
ನೋಡ್ರಿ, ಇದು ಮಂದಿಗತ್ತ ಏಳ್ನೂರು ಕೊಡ್ತೀನಿ ರೀ, ನಿಮಗತ್ತ ಆರ್ನೂರು ಕೊಡಾಕ್ತೀನಿ ತಗೋರಿ.
ನೋಡ್ಕೊಡು ಅಣ್ಣ.
ನೋಡ್ಕೊಡ್ಲೆ,
ಹ್ಞೂ,
अबे साले।
ಚಲೋ ಕ್ವಾಲಿಟಿ ಐತಿ, ಪ್ಯಾಕ್ ಮಾಡ್ರಿ.
ಪ್ಯಾಕ್ ಮಾಡಿ.
ಆರ್ನೂರು ರೂಪಾಯಿ
ಹಾಂ ರೀ,
ನಾವು ಒಂದ್ಸಲ ನಮ್ಮ ಅಂಗಡಿ ಶರ್ಟ್ ಒಯ್ದು ತಿಳ್ಕೊರಿ, ಅವ್ನು ನಾವು ನೀವು ಸಾಯಿ ತನಕ ಹರಿಯಂಗಿಲ್ಲ ರೀ.
ಹಾಂ ರೀ, ಹಾಂ ರೀ.
ಕ್ಯಾಶ್ ಕೊಡ್ತೇವೆ, ಫೋನ್ಪೇ ಮಾಡ್ತೀವಿ.
ಫೋನ್ಪೇ ಮಾಡ್ತೀನಿ ನೋಡಿರಿ.
ಮತ್ತೆ ಫೋನ್ಪೇ ಇಲ್ಲ, ಸ್ಕ್ಯಾನ್ ಐತೆ ನೋಡ್ರಿ.
ಹಾಂ, ಮಾಡೇ ನೋಣ, ಮಾಡೇ ನೋಣ.
ಮಾಡಿರಿ ತಗೋರಿ ತಗೋರಿ. ಹೆಂಗದ ನಮ್ಮ ಬಿಸ್ನೆಸ್? ಅವನ ಅಂಗಿ ತಗೊಂಡು ಅವನಿಗೆ ಹೊಳ್ಳಿಟ್ಟೆ.
ಸರ, ನಿಮ್ಗೆ ಇಲ್ಲಿ ತನಕ ಎಷ್ಟು ಪ್ರಪೋಸ್ ಬಂದವ್ರಿ?
ನನಗೆ ಪ್ರಪೋಸಲ್ ಸರ್ ಹತ್ತು ಸಾವಿರ ನನಗೈತಲ್ರಿ.
ಹಾಂ ರೀ ಸರ್.
ಇವರು ಐಶ್ವರ್ಯ ಗೊತ್ತಲ್ರಿ, ಇವರು ಅಭಿಷೇಕ್ ಬಚ್ಚನ್ ವೈಫ.
अबे साले।
ಹಾಂ ಹಾಂ ಸರ್.
ನನಗೆ ಪ್ರಪೋಸ್ ಮಾಡಿದಾರೆ ನನಗವರು. ನನಗಿಂತ ದೊಡ್ಡ ಕಕ್ಕಳ ತಂದು ಮದುವೆ ಮಾಡಿಬಿಟ್ಟೆ.
ಅವ್ರು ಹೋಲ್ ಬಿಡ್ರಿ. ಮತ್ತು ಬಿಗ್ ಬಾಸ್ ಒಳಗೆ ಸಿಕ್ಕಾಪಟ್ಟೆ ಜನ ಸಿಕ್ಕಾಪಟ್ಟೆ ಜನ ನನಗೆ ಪ್ರಪೋಸ್ ಮಾಡ್ಯಾರ. ಆದ್ರೆ ಹೆಸರು ಹೇಳಂಗಿಲ್ಲ ಅವ್ರದ್ದು.
ಕೂತ್ಗಳಲ್ಲಿ
ನನಗೆಲ್ಲ ಇಷ್ಟ ಇಲ್ಲ ರೀ, ಇಂಟ್ರೆಸ್ಟ್ ಇಲ್ಲ.
ಬರೀ ಡವ್ವು.
ಆರ್ನೂರು ಕೋಟಿದು ನಾಯಿ ನಾಯಿ ಲಾಂಚ್ ಮಾಡಕತ್ತೀನಿ.
ಹಾಂ ಹಾಂ
ಅದಕ್ಕೆ ಹ್ಞೂ ಏ ನಾವಲ್ಲ, ತೊಗೊಂಬಂದು ಲಾಂಚ್ ಮಾಡಕತ್ತೀವಿ ನಾವು.
ನೀವೇ ತಯಾರು ಮಾಡ್ತೀರೇನು ರೀ? ಸರ, ನೀವು ಬಿಗ್ ಬಾಸ್ದಾಗಿದ್ರಲ್ರಿ, ನೀವೇ ಹೊರಗೆ ಬಂದ್ರೆ ನಾ ಬಿಗ್ ಬಾಸ್ ಅವ್ರು ಒದ್ದು ಹೊರಗೆ ಹಾಕಿದ್ರಿ ನಿಮ್ಮನ್ನ?
ನನಗೆ ಮುಟ್ಟು ಯೋಗ್ಯತೆ ಯಾರಿಗೈತಿ? ಹೇ, ಅಲ್ಲಿ ಊಟ ಅವೆಲ್ಲ ನಂಗೆ ಸರಿ ಆಗಲಿಲ್ಲ, ನಾನೇ ಬಂದ್ಬಿಟ್ಟೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಸಿಕ್ಕಾಪಟ್ಟೆ ಆಸ್ತಿ ಐತಿ ನಮಗೆ, ನಾವು ಯಾಕೆ ಅಲ್ಲಿ ಬಿಗ್ ಬಾಸ್ ಇರೋನು? ಆ ಬಿಗ್ ಬಾಸ್ ನಡ್ಸಾಕತ್ತವ್ರೆ ನಾವೇ. ಅವ್ರಿಗೆಲ್ಲ ಕಂಟೆಸ್ಟೆಂಟ್ಗಳು ನಾನೇ ರೊಕ್ಕ ಕೊಡ್ತೀನಿ. ಹೊಸ ಪ್ಯಾಂಟ್ ತೊಗೊಂಬಂದಿನ್ರಿ. ಸಾರಿ, ನಿಮಗೆ ತೋರ್ಸೋ ಗದ್ದಲಾಗ ನಾನೇ ಪ್ಯಾಂಟ್ ಹಾಕೊಂಡಿಲ್ರಿ ನೋಡ್ರಿ.
ಪತ್ನಿ ಕೊಂದು ಕೊಳವೆ ಬಾವಿಯಲ್ಲಿ ಹೂತಿಟ್ಟಿದ್ದ ಪತಿ ಏನೂ ಅರಿಯದಂತೆ ಪೊಲೀಸ್ ಠಾಣೆ.
ಏ, ನಾನ್ ಬಂದಾಗ್ಲಿಂದ ನೋಡ್ಲಾತೀನಿ, ಬರೇ ಕ್ರೈಮ್ ಸ್ಟೋರಿ ನೋಡ್ತಿಲ್ಲ. ಕೆಲ್ಸದ ಕಡೆ ಗಮನ ಕೊಡಕ್ ಆಗಲ್ಲ ನಿನಗ? ಆ.
ಅಣ್ಣ, ಮಾಲಕರಿಗೆ ಏನಾಗಿತ್ತಣ್ಣ?
ಮಾಲಕರಿಗ್ರಿ ಬರೇ ಯಾವಾಗ ನೋಡುದು ಬರೇ ಕ್ರೈಮ್ ಸ್ಟೋರಿ ನೋಡ್ತಿದ್ರಿ. ಹಾರ್ಟ್ ಅಟ್ಯಾಕ್ ಆಗಿ.